Hi hello friends, ಎಲ್ರಿಗೂ ನಮಸ್ಕಾರ. Shweta motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದ ಹಾಗೆ ನಿಮ್ಮದು ಪಾಸಿಟಿವ್ ಬಂದ ನಂತರ ಯಾವಾಗ ಹಾಸ್ಪಿಟ್ಲಿಗೆ ಹೋಗಬೇಕು, ಯಾವಾಗ ಸ್ಕ್ಯಾನ್ ಮಾಡೋದು ಮಾಡಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಹಾಗೆ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲರ ಮನೆಯಲ್ಲೂ ಓಲ್ಡ್ ಜನ್ರೇಷನ್ ಅವರು ಇದ್ದೇ ಇರ್ತಾರೆ. ಅವ್ರು ಹೇಳ್ತಾರೆ, ನಾವೆಲ್ಲ ಹಾಸ್ಪಿಟ್ಲಿಗೆ ಹೋಗಿರಲಿಲ್ಲ, ನೀವು ಅಟ್ಲೀಸ್ಟ್ ತ್ರೀ ಮಂತ್ವರೆಗೂ ಹೋಗಬೇಡಿ, ನಾವೆಲ್ಲ ಮನೆಯಲ್ಲೇ ಇದ್ವಿ, ನೀವು ಸಹ ಮನೆಯಲ್ಲೇ ಹುಟ್ಟಿದ್ರಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ಅಂತ ದಯವಿಟ್ಟು ನೀವು ಆ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಈಗಿನ ಜನ್ರೇಷನವರು ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಇನ್ನು ಹೊಟ್ಟೆಯಲ್ಲಿರೋ ಮಗು ಯಾವ ಥರ ಸೆನ್ಸಿಟಿವ್ ಆಗಿರುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ. ನೀವು ಪಾಸಿಟಿವ್ ಆದ ತಕ್ಷಣವೇ ಹಾಸ್ಪಿಟ್ಲಿಗೆ ಹೋಗಿಬಿಡಿ. ಹಾಸ್ಪಿಟಲ್ಗೆ ಹೋದಾಗ ಅವರು ಕೇಳ್ತಾರೆ, ನಿಮ್ಮದು ಪೀರಿಯಡ್ಸ್ ಮಿಸ್ ಆಗಿರೋ ಡೇಟ್ ಯಾವುದು ಅಂತ. ದಯವಿಟ್ಟು ಆ ಡೇಟ್ನ ಮರೆಯೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅವರು ಆ ಡೇಟ್ನ ಇಟ್ಕೊಂಡೆ ನೆಕ್ಸ್ಟು ಸಿಕ್ಸ್ ವಿ ನಿಮ್ಮ ಪೀರಿಯಡ್ಸ್ ಮಿಸ್ಸಾಗಿ ಆದಮೇಲೆ ಟೂ ವೀಕ್ಸಿಗೆ ಸ್ಕ್ಯಾನಿಂಗ್ ಬರ್ಕೊಡ್ತಾರೆ. ಸ್ಕ್ಯಾನಿಂಗಿಗೆ ಹೋಗುವಾಗ ಎರಡು ವಿಷಯ ನೆನಪಲ್ಲಿ ಇಟ್ಕೊಳ್ಳಿ. ಮೊದಲನೇದು ಆಧಾರ್ ಕಾರ್ಡ್ ಬೇಕೇ ಬೇಕು, ಆಧಾರ್ ಕಾರ್ಡ್ ತೊಗೊಂಡೋಗಿ. ಎರಡನೇದು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನೀರು ಕುಡ್ಕೊಂಡು ಹೋಗಿ. ಬ್ಲ್ಯಾಡರ್ ಫುಲ್ ಆಗಿದ್ದರೆ ನಿಮ್ಮ ಸ್ಕ್ಯಾನಿಂಗ್ ಬೇಗ ಆಗೋಗ್ಬಿಡುತ್ತೆ. ಇಲ್ಲಪ್ಪ ಅಂದರೆ ಮತ್ತೆ ಅಲ್ಲಿ ನೀರು ಕುಡಿದು ಸ್ವಲ್ಪ ವಾಕ್ ಮಾಡಿ ಅಂತ ಹೇಳ್ತಾರೆ, ವೇಟ್ ಮಾಡಿಸ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಮನೆಯಿಂದನೇ ಚೆನ್ನಾಗಿ ನೀರು ಕುಡ್ಕೊಂಡು ಹೋಗ್ಬಿಡಿ, ಸ್ಕ್ಯಾನಿಂಗೆಲ್ಲ ಬೇಗ ಆಗೋಗ್ಬಿಡುತ್ತೆ. ಈ ಸ್ಕ್ಯಾನಿಂಗಿನ ಈ ಸ್ಕ್ಯಾನಿಂಗ್ ರಿಪೋರ್ಟಿಂದ ನಾವು ಏನೆಲ್ಲ ತಿಳ್ಕೊಳ್ಬೋದಪ್ಪ ಅಂದರೆ, ನಿಮ್ಮ ಪೀರಿಯಡ್ಸ್ ಮಿಸ್ ಆಗಿರೋ ಡೇಟ್ ಇಟ್ಕೊಂಡು ನಮ್ಮ ಡೆಲಿವರಿ ಡೇಟ್ ಕೂಡ ಫಸ್ಟ್ ಸ್ಕ್ಯಾನಿಂಗಲ್ಲೆಲ್ಲ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟು ಪಾಪು ಬೆಳವಣಿಗೆ ಹೇಗಿದೆ, ಪಾಪುಗೆ ಹಾರ್ಟ್ ಬೀಟ್ ಸ್ಟಾರ್ಟ್ ಆಗಿದೆಯಾ, ಸ್ಟಾರ್ಟ್ ಆಗಿದ್ದು ಎಷ್ಟು ಎಷ್ಟು ಹಾರ್ಟ್ ಬೀಟ್ ಇದೆ, ಹಾಗೆ ನಮ್ಮ ಹೊಟ್ಟೆಯಲ್ಲಿ ಎಷ್ಟು ಬೇಬಿ ಇದೆ, ಸಿಂಗಲ್ ಬೇಬಿ, ಟ್ವಿನ್ಸ್ ಬೇಬಿ, ಎಷ್ಟು ಬೇಬಿ ಇದ್ರೂ ಫಸ್ಟ್ ಸ್ಕ್ಯಾನಿಂಗಲ್ಲಿ ಗೊತ್ತಾಗ್ಬಿಡುತ್ತೆ. ಈ ಇಷ್ಟು ಈ ಸ್ಕ್ಯಾನಿಂಗಲ್ಲಿ ಇಷ್ಟೆಲ್ಲ ಮಾಹಿತಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈ ಮಾಹಿತಿಯಿಂದ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನೇ ಎಂಡ್ ಮಾಡ್ತೀನಿ. Bye friends.